ಹಾಯ್ ಹಲೋ, ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಸುಗಮ ನಾಲ್ಕು C B S E class ten ಹತ್ತನೆಯ ತರಗತಿಯಲ್ಲಿ ಕನ್ನಡ ವಿದ್ಯಾರ್ಥಿಗಳು, ನಿಮ್ಮ ಶಾಲೆಯ ವಿದ್ಯಾರ್ಥಿಗಳು ಅಥವಾ ನಿಮ್ಮ ಮನೆಯ ವಿದ್ಯಾರ್ಥಿಗಳಿರ್ಬೋದು ಅಥವಾ ಯಾವುದೇ ವಿದ್ಯಾರ್ಥಿ ಇರಬಹುದು, ಕನ್ನಡದಲ್ಲಿ ಕಡಿಮೆ ಅಂಕವನ್ನು ತೆಗೆದುಕೊಳ್ಳುತ್ತಿದ್ದಾರಾ? ಚಿಂತಿಸಬೇಡಿ. ನೀವು ಹಿಂದೆ ನಮ್ಮೂರು ಯೂಟ್ಯೂಬ್ ಚಾನಲ್ ವತಿಯಿಂದ ಉಚಿತ ಆನ್ಲೈನ್ ತರಗತಿ ಸಬ್ಜೆಕ್ಟ್ ಕನ್ನಡ ಇರುತ್ತದೆ, ಅದಕ್ಕೆ ನೀವು ಜಾಯಿನ್ ಆಗಿ. ಇಲ್ಲಿ ಪಠ್ಯಕ್ರಮ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನ ಸಾಲಿನ ಕನ್ನಡ ಸಿಲೆಬಸ್ ಇಟ್ಟುಕೊಂಡು ಅಕಾರ್ಡಿಂಗ್ ಟು ಕರಿಕ್ಯುಲಮ್ನಲ್ಲಿ ಏನಿದೆಯೋ, ನಿಮ್ಮ ನಿಮ್ಮ ಶಾಲೆಗಳಲ್ಲಿ ಯಾವ ರೀತಿಯಾಗಿ ಮಾಡುತ್ತಾರೋ ಅದೇ ಪ್ರಕಾರದಲ್ಲಿ ನಾವು ನಿಮಗೆ ಆನ್ಲೈನ್ ಮೂಲಕ ನಡೆಸಿಕೊಡುತ್ತೇವೆ. ಇಲ್ಲಿ ನಿಮಗೆ ಗದ್ಯ, ಪದ್ಯ, ವ್ಯಾಕರಣ ಎಲ್ಲ ವಿಷಯಗಳ ಬಗ್ಗೆ ಚರ್ಚೆ ನಡೆಯುತ್ತದೆ, ಟೆಸ್ಟ್ಗಳು ಇರುತ್ತದೆ. ಈ ರೀತಿಯಲ್ಲಿ ಹೊಸ ಹೊಸ ರೀತಿಯಲ್ಲಿ ನಾವು ನಿಮಗೆ ಬೋಧನೆಗಳನ್ನು ನಾವು ಚಿಂತನೆ ಮಾಡಿದ್ದೇವೆ. ಅಷ್ಟೇ ಅಲ್ಲದೆ ಪ್ರತಿ ವರ್ಷ ನಮ್ಮ ಆನ್ಲೈನ್ ತರಗತಿಯಿಂದ, ಉಚಿತ ಆನ್ಲೈನ್ ತರಗತಿಯಿಂದ ಸಾವಿರಾರು ವಿದ್ಯಾರ್ಥಿಗಳು ನೂರಕ್ಕೆ ನೂರು ಅಂಕವನ್ನು ಗಳಿಸಿದ್ದಾರೆ. ತುಂಬ ಹೆಮ್ಮೆ ಅನಿಸುತ್ತದೆ. ಯಾವುದೇ ಟ್ಯೂಷನ್ನಿಗೆ ಹೋಗದೆ ಕೇವಲ ನಮ್ಮ ಆನ್ಲೈನ್ ತರಗತಿಯ ಮೂಲಕನೇ ನೂರಕ್ಕೆ ನೂರು ಅಂಕ ಗಳಿಸಿದ ಸಾವಿರಾರು ವಿದ್ಯಾರ್ಥಿಗಳಿದ್ರೆ ನಮ್ಮೂರು ಯೂಟ್ಯೂಬ್ ಚಾನಲು ನಿಮಗೆ ಕಳೆದ ಐದಾರು ವರ್ಷಗಳಿಂದ ಈ ಒಂದು ಸೇವೆಯನ್ನು ಮಾಡಿಕೊಂಡು ಬರುತ್ತಾ ಇದೆ. ಯಾವುದೇ ಲಾಭ ಇಲ್ಲದೆ, ಅದನ್ನು ಅಪೇಕ್ಷೆ ಮಾಡದೆ ಈ ಒಂದು ಕೆಲಸವನ್ನು ಮಾಡ್ತಾ ಇದೆ. ಹಾಗಾಗಿ ನಾವೇನಾಗ್ತಾ ಇದೀವಿ ಅಂದ್ರೆ ಈ ವರ್ಷದಲ್ಲಿ ಒಂದು ಹೊಸ ರೀತಿಯಲ್ಲಿ ಕಂಡು ಹಿಡಿದಿದ್ದೀವಿ. ಯಾಕೆ ಅಂತ ಹೇಳಿದ್ರೆ ಮಾಡುವವರು ಅಮೃತೇಶ್ವರಿ ಕಟ್ಟೆಮನೆ ಸಂಪನ್ಮೂಲ ವ್ಯಕ್ತಿಗಳು. ಇನ್ನೊಂದು ಹೊಸ ರೀತಿಯಲ್ಲಿ ಏನು ಕಂಡು ಹಿಡಿದಿದ್ದೀವಿ ಅಂತ ಹೇಳಿದ್ರೆ, ಸಮಯ ಶನಿವಾರ ಸಂಜೆ ಆರು ಗಂಟೆಯಿಂದ Saturday timings six P M ಇಂದ ಪ್ರಾರಂಭವಾಗುತ್ತದೆ. ಇದನ್ನು ನಾವು ಈ ಲಿಂಕನ್ನು ನೀವು ಗೂಗಲ್ ಮೀಟಲ್ಲಿ ಜಾಯಿನ್ ಆಗಬೇಕಾಗುತ್ತದೆ. ಈ ಇದನ್ನು ನಾವು ಈ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರುತ್ತೇವೆ. ನಾವು ಈ ಸಲ ಒಂದನ್ನು ಥಿಂಕ್ ಮಾಡಿದ್ದೀವಿ, ಏನಂತ ಹೇಳಿದ್ರೆ ಕೆಲವು ವಿದ್ಯಾರ್ಥಿಗಳು ರಿಜಿಸ್ಟ್ರೇಷನ್ ಮಾಡಿಕೊಳ್ಳುವುದು ಒಳ್ಳೆಯದೇನೋ ಅಂತ ಅನಿಸುತ್ತದೆ. ಯಾಕೆ ಅಂದ್ರೆ ಕಾರಣ ಇಷ್ಟೇ, ಹೋಗ್ತಾ ಹೋಗ್ತಾ ಎಂಡಿಂಗ್ ಟೈಮಲ್ಲಿ ಮಕ್ಕಳನ್ನ ಕಂಟ್ರೋಲ್ ಮಾಡ್ಲಿಕ್ಕಾಗಲ್ಲ. ಪರೀಕ್ಷಾ ಟೈಮಲ್ಲೆಲ್ಲ ಮಕ್ಕಳುಗಳು ಸಿಕ್ಕಾಪಟ್ಟೆ ಜಾಯಿನ್ ಆಗ್ತಾ ಹೋಗ್ತಾರೆ. ಯಾಕಂದ್ರೆ ಗೂಗಲ್ ಮೀಟಲ್ಲಿ ಕೇವಲ ಹಂಡ್ರೆಡ್ ಮಕ್ಕಳುಗಳಿಗೆ ಮಾತ್ರ ಅವಕಾಶ ಇರುತ್ತದೆ ಒಂದು. ಇನ್ನು ಬೇರೆ ದಿವಸದಲ್ಲಿ ಇನ್ನೊಂದೇನಂತ ಹೇಳಿದ್ರೆ ಮಕ್ಕಳಿಗೆ ಹೆಚ್ಚು ಅವಕಾಶ ಸಿಗೋದಿಲ್ಲ. ಬೇರೆಯವರು ಸೇರ್ಕೊಂಡ್ಬಿಟ್ರೆ ಮಕ್ಕಳಿಗೆ ನಾವು ಇದನ್ನು ಮಾಡ್ತಾ ಇರೋದು. ಹಾಗಾಗಿ ಮಕ್ಕಳಿಗೆ ಅವಕಾಶ ಸಿಗ್ಬೇಕನ್ನೋ ಕಾರಣಕ್ಕೋಸ್ಕರ ಒಂದು ರಿಜಿಸ್ಟ್ರೇಷನ್ ಫಾರ್ಮ್ ಅನ್ನು ನೀವು ಫಿಲ್ ಮಾಡಬೇಕಾಗುತ್ತದೆ. ನಾವು ಇದರ ಈ ರಿಜಿಸ್ಟ್ರೇಷನ್ ಫಾರ್ಮ್ ಲಿಂಕ್ ಅನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರುತ್ತೇವೆ ವಿದ್ಯಾರ್ಥಿಗಳೇ. ನಾವು ನೀವು ಅದನ್ನು ಫೀಸು ಅಂದ್ಕೊಳ್ಬೇಡಿ, ಯಾಕಂದ್ರೆ ಈ ಒಂದು ಟ್ರ್ಯಾಕ್ ಮೂಲಕ ನಾವು ಅದನ್ನು ತೆಗೆದುಕೊಂಡು ಹೋಗ್ತಾ ಇರೋದ್ರಿಂದ ವಿದ್ಯಾರ್ಥಿಗಳಿಗೆ ತುಂಬ ಒಳ್ಳೆಯದಾಗುತ್ತದೆ. ಲಾಸ್ಟ್ ಎಂಡಲ್ಲಿ ಯಾರು ಬಂದರು, ಯಾರು ಬಿಟ್ಟರು, ಯಾರು ನಮ್ಮ ಕ್ಲಾಸ್ ತಗೊಂಡ್ರು, ಕೇಳಿದ್ರು, ಯಾರಿಗೆ ನೂರಕ್ಕೆ ನೂರು ಅಂಕ ಬಂತು, ಅದೆಲ್ಲ ನಮಗೆ ಗೊತ್ತೇ ಆಗ್ತಾ ಇಲ್ಲ. ಹಾಗಾಗಿ ನಾವು ಒಂದು ಹೊಸ ರೀತಿಯಲ್ಲಿ, ಯಾಕಂದರೆ ನಮ್ಮೂರು ಯೂಟ್ಯೂಬ್ ಚಾನಲು ಯಾವಾಗಲೂ ಹೊಸ ಹೊಸ ರೀತಿಯಲ್ಲಿ ಥಿಂಕಿಂಗ್ ಮಾಡುತ್ತದೆ. ಹಾಗಾಗಿ ಈ ರೀತಿಯೂ ಈ ಸಲನೂ ಕೂಡ ಒಂದು ಹೊಸ ರೀತಿಯಲ್ಲಿ ಥಿಂಕ್ ಮಾಡಿದೆ. ದಯವಿಟ್ಟು ನಮ್ಮ ಗೂಗಲ್ ಫಾರ್ಮನ್ನು ಫಿಲ್ ಮಾಡಿ ವಿದ್ಯಾರ್ಥಿಗಳೇ, ನೀವು ನೂರಕ್ಕೆ ನೂರು ಅಂಕವನ್ನು ಗಳಿಸಿ ಅಂತ ಹೇಳ್ತಾ ಇದ್ದೀವಿ. ಪೋಷಕರೇ ಮತ್ತು ನಿಮ್ಮ ಶಾಲೆಯ ವಿದ್ಯಾರ್ಥಿಗಳು ಯಾರೇ ಇರ್ಬೋದು, ಅದ್ರ ಬಗ್ಗೆ ಚಿಂತಿಸಬೇಡಿ. ಹಿಂದೆ ನಿಮ್ಮ ನಮ್ಮ ಗೂಗಲ್ ಫಾರ್ಮನ್ನು ಫಿಲ್ ಮಾಡಿ ನೀವೆಲ್ಲರೂ ಜಾಯಿನ್ ಆಗಿ ನೂರಕ್ಕೆ ನೂರು ಅಂಕವನ್ನು ತೆಗೆದುಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು. ನಮಸ್ಕಾರ, ಬಾಯ್ ಬಾಯ್, thank you.